ಕತ್ತಲೆಯಿಂದ ಬೆಳಕಿನಡೆಗೆ, ಇನ್ನು ಕೆಲವರು ಬೆಳಕಿನಿಂದ ಕತ್ತಲೆಗೆ ಹೋಗ್ತಾರೆ, ಬೆಳಕಿನಿಂದ ಬೆಳಕಿನೆಡೆಗೆ ಹೋಗ್ತಾರೆ ಅಂತೇಳಿ. ನಾವು ಇವತ್ತು ಬೆಳಕಿನಿಂದ ಆ ಬೆಳಕಿನೆಡೆಗೆ ಹೋಗುವ ದೊಡ್ಡ ಅದು ಸಾಧನೆ. ಆದರೆ ನಾವು ಕೊನೆ ಪಕ್ಷ ಕತ್ತಲೆಯಿಂದ ಯಾವ ಕಡೆ ಹೋಗಬೇಕು? ಬೆಳಕಿನೆಡೆಗೆ ಪ್ರಯಾಣ ಮಾಡಬೇಕು, ಒಳ್ಳೆಯದರ ಕಡೆಗೆ ಪ್ರಯಾಣ ಮಾಡಬೇಕು, ಒಳ್ಳೆಯ ಜೀವನವನ್ನು ಸಾಗಿಸುವಂಥ ಪ್ರಯತ್ನವನ್ನು ನಾವು ಮಾಡಬೇಕಾಗಿರುವಂಥ. ಅಸತೋಮ ಸದ್ಗಮಯ, ತಮಸೋಮ ಜ್ಯೋತಿರ್ಗಮಯ, ಮೃತ್ಯೋರ್ಮ ಅನ್ನುವ ಪದ್ಯವನ್ನು ನೀವೆಲ್ಲ ಓದ್ತಾ ಇರ್ತೀರಿ. ನನ್ನನ್ನು ಅಸತ್ಯದಿಂದ ಸತ್ಯದ ಕಡೆಗೆ ಕೊಂಡೊಯ್ಯು, ನನ್ನನ್ನು ಕತ್ತಲೆಯಿಂದ ಬೆಳಕಿನೆಡೆಗೆ ಕೊಂಡೊಯ್ಯು ಅನ್ನುವಂತಹ ಪ್ರಾರ್ಥನೆಯನ್ನು ನಮ್ಮ ಭಾರತೀಯರ ಬದುಕಿನಲ್ಲಿ ಯಾವತ್ತೂ ಕೂಡ ಆಚರಿಸಿಕೊಂಡು ಬರ್ತಾ ಇರ್ತೇವೆ. ಹಾಗೆಯೇ ಇವತ್ತು ದೀಪಾವಳಿ ಹಬ್ಬ ಈ ಕಾರ್ತಿಕ ಮಾಸ ಪ್ರಾರಂಭವಾಗ್ತಾ ಇದೆ. ಕಾರ್ತಿಕ ಮಾಸ ಬೆಳಕಿನ ಒಂದು ಸಂಕೇತವಾಗಿ ಇಡೀ ಒಂದು ತಿಂಗಳ ಪರ್ಯಂತ ಕಾರ್ತಿಕ ಮಾಸದ ಉತ್ತಮವಾದ ಕಾರ್ಯಗಳನ್ನು ಮಾಡುವಂತಹ ನಾ ಕಾರ್ತಿಕ ಸಮೋ ಮಾಸಃ ಅಂತ ಒಂದು ಮಾತು ಹೇಳಿದ್ದಾರೆ. ಅಂದರೆ ಕಾರ್ತಿಕ ಮಾಸಕ್ಕೆ ಸಮಾನವಾದ ಮಾಸ ಅಂದರೆ ತಿಂಗಳು ಬೇರೆ ಇಲ್ಲ ಅಂತೇಳಿ. ಅಂದರೆ ಎಲ್ಲ ತಿಂಗಳು ನಮಗೆ ಕಾರ್ತಿಕ ಮಾಸ ಅಂತ ಇರಬೇಕು. ಕೇವಲ ಈ ಒಂದು ಮಾಸದಲ್ಲಿ ಕಾರ್ತಿಕ ಮಾಸದಲ್ಲಿ ಬೆಳಕಿಟ್ಕೊಂಡು ಬೇರೆ ಮಾಸದಲ್ಲೆಲ್ಲ ಕತ್ತಲೆ ಇರೋದು ಅಂತ ಅಲ್ಲ ತಿಳ್ಕೋಬಾರ್ದು. ಹಾಗೆ ಇವತ್ತು ನೀವೆಲ್ಲ ಮಕ್ಕಳು ತಿಳ್ಕೋಬೇಕು. ನೋಡಿ, ನಿಮ್ಮ ತಾಯಂದಿರು ಹಿಂದೆ ನಿಮ್ಮನ್ನೆಲ್ಲ ಏನು ಬಯಸ್ತಾ ಇದ್ರು? ನನ್ನ ಮಗ ಏನೇನೋ ಆಗಲಿ ಅನ್ನೋದಕ್ಕಿಂತಲೂ ಕೂಡ ಅವ್ರು ಹೇಳ್ತಾ ಇದ್ರು, ಆಚಾರ ಕರಸಾಗು, ನೀತಿಗೆ ಪ್ರಭುವಾಗು, ಮಾತಿನಲ್ಲಿ ಚೂಡಿಯ ಚೂಡಾಮಣಿಯಾಗು ನನ್ನ ಕಂದ, ಜ್ಯೋತಿ ನೀನಾಗು ಜಗತ್ತೆಲ್ಲ ಅಂತ ಭಾವಿಸ್ತಾ ಇದ್ರು. ಅವರು ಹೆತ್ತ ಮಕ್ಕಳನ್ನು ಯಾವ ರೀತಿ ಅವರು ಆಗಬೇಕು ನನ್ನ ಮಗ ಅಂತಂದರೆ ಆಚಾರವಂತನಾಗಬೇಕು, ಆಚಾರಕ್ಕೆ ಅರಸನಾಗಬೇಕು. ಕೇವಲ ಭೂಮಂಡಲ ಅರಸ ಆಗೋದಲ್ಲ, ಅವನು ಆಚಾರವನ್ನು ಆಚರಿಸುವ ಮೂಲಕ ರಾಜನಾಗಬೇಕು, ನೀತಿವಂತನಾಗಬೇಕು, ನೀತಿಗೂ ರಾಜನಾಗಬೇಕು, ಪ್ರಭುವಾಗಬೇಕು, ಒಡೆಯನಾಗಬೇಕು, ಆಚಾರಕ್ಕೆ ಅರಸನಾಗಬೇಕು, ನೀತಿಗೆ ಪ್ರಭುವಾಗ, ಮಾತಿನಲ್ಲಿ ಚೂಡಾಮಣಿಯಾಗಬೇಕು. ಒಳ್ಳೆಯ ಮಾತನಾಡುವಂತಹ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ಯುಕ್ತಿಯಂತಿರಬೇಕು ಅನ್ನುವ ಹಾಗೆ ನಿಮ್ಮ ಮಾತು ಇರಬೇಕು. ಕೊನೆಗೊಂದು ಮಾತು ಹೇಳ್ತಾರೆ ತಾಯಿ, ಜ್ಯೋತಿ ನೀನಾಗು ಜಗತ್ತೆಲ್ಲ ಅಂತೇಳಿ. ನೀನೇನಾಗಬೇಕಪ್ಪ ಜಗತ್ತಿಗೆ ಅಂದರೆ ಒಂದು ಬೆಳಕಾಗಬೇಕು, ಎಲ್ಲರಿಗೂ ಬೆಳಕಾಗುವಂತಹ ಜೀವನ ನಿನಗಾಗಬೇಕು ಅಂತ ಮಕ್ಕಳ ಬಗ್ಗೆ ತಾಯಿ ತಂದೆಗಳು ಇಟ್ಕೊಂಡಿರುವಂತಹ ಒಂದು ಆಸೆ. ಅವರು ನೋಡಿ ಯಾವ ಭಾವನೆಯನ್ನು ಇಟ್ಕೊಳ್ತಾರೆ, ನಿಮ್ಮ ಮೇಲೆ ಎಂತಹ ಒಂದು ದೂರದೃಷ್ಟಿಯನ್ನು ಇಟ್ಕೊಳ್ತಾರೆ, ಭರವಸೆಯನ್ನು ನಿಮ್ಮ ಮೇಲೆ ಇಟ್ಕೊಳ್ತಾರೆ. ಮಕ್ಕಳು ಇವತ್ತು ನೀವು ಮಕ್ಕಳಾಗಿದ್ದೀರಿ, ಆದರೆ ಈ ಮಕ್ಕಳು ಏನಾಗಬೇಕಪ್ಪ ಅಂದರೆ ಆಚಾರವಂತ ಮಕ್ಕಳಾಗಬೇಕು, ನೀತಿವಂತ ಮಕ್ಕಳಾಗಬೇಕು, ಒಳ್ಳೆ ಮಾತುಕತೆ ಆಡುವಂಥ ಮಕ್ಕಳಾಗಬೇಕು, ಜೊತೆಗೆ ಜಗತ್ತಿಗೆ ಬೆಳಕಾಗುವಂತಹ ಮಗುವಾಗು ನೀನು ಅಂತ ಹೇಳಿ ತಾಯಿ ಆರೈಕೆ ಮಾಡುವಂತಹ ಅವರು. ಹಾಗೆ ಇವತ್ತು ನಾವು ದೀಪಾವಳಿಯ ಆಚರಣೆ ಮಾಡುವ ದಿನದಂದು ನಾವೆಲ್ಲ ಬೆಳಕಾಗಿ ಬೆಳಕಿನೆಡೆಗೆ, ಬೆಳಕಿನ ಜ್ಯೋತಿಯಲ್ಲಿ ಬೆಳಕುವ ಬದುಕುವ ಜೀವನವನ್ನು ರೂಪಿಸಿಕೊಂಡು.
ಆಗ ಮಾತ್ರ ಜೀವನ ಸಾರ್ಥಕ ಆಗ್ತದೆ ಮಕ್ಕಳೇ. ನೀವೆಲ್ಲ ಅಂತಹ ಒಂದು ಬದುಕನ್ನು ಬಾಳಬೇಕಾಗಿರುವಂತಹದ್ದು, ನಿಮ್ಮ ಭವಿಷ್ಯದ ಬದುಕು ಕೂಡ ಅಷ್ಟೇ ಬೆಳಕಾಗಬೇಕಾಗಿರುವಂತಹದ್ದು. ನಿಮ್ಮ ಬೆಳಕು, ನೀವು ಚೆನ್ನಾಗಿ ಬೆಳಕಾದರೆ ದೇಶಕ್ಕೆ ಸಹಜವಾಗಿ ಬೆಳಕಾಗುತ್ತೆ. ನೀವು ಒಬ್ಬೊಬ್ಬರು ಕೂಡ ಉತ್ತಮ ವ್ಯಕ್ತಿಗಳಾದರೆ ದೇಶ ತನ್ನಷ್ಟಿಗೆ ತಾನೇ ಬದಲಾವಣೆ ಆಗುತ್ತೆ. ನಾವಿವತ್ತು ದೇಶವನ್ನು ಬದಲಾವಣೆ ಮಾಡ್ತೀವಿ ಅಂದರೆ ನಮ್ಮನ್ನು ನಾವು ಬದಲಾವಣೆ ಮಾಡಿಕೊಂಡ್ರೆ ನಾವು ದೇಶಕ್ಕೆ ಏನೋ ಒಂದು ಕೊಡುಗೆ ಕೊಟ್ಟ ಹಾಗಾಗುತ್ತೆ. ಹಾಗೆ ನೀವೆಲ್ಲ ಅಂತಹ ಜ್ಯೋತಿಯಾಗುವಂತಹ, ಬೆಳಕಾಗುವಂತಹ ಉತ್ತಮ ವ್ಯಕ್ತಿಗಳಾಗಬೇಕು. ನಿಮ್ಮ ತಂದೆ ತಾಯಿಗಳಿಗೆ ಒಳ್ಳೆಯ ಪ್ರೀತಿಯ ಮಕ್ಕಳಾಗಬೇಕು. ನಿಮ್ಮ ಶಾಲೆಯ ಶಿಕ್ಷಕರಿಗೆ ನೀವು ಉತ್ತಮ ವಿದ್ಯಾರ್ಥಿ ಆಗಬೇಕು. ಸಮಾಜಕ್ಕೆ ಒಬ್ಬ ಉತ್ತಮ ವ್ಯಕ್ತಿ ಆಗಬೇಕು. ಈ ದೇಶಕ್ಕೆ ಒಳ್ಳೆಯ ಪ್ರಜೆ ಆಗಬೇಕು. ಅದಾದರೆ ಸಾಕು, ಇನ್ನೇನು ಬೇಕಾಗಿಲ್ಲ. ಅದೇ ನೀವು ಉತ್ತಮ ಬದುಕಿನ ಪಾಲಾಗುವಂಥದ್ದು. ಅಂತಹ ಒಂದು ಜೀವನವನ್ನು ನೀವೆಲ್ಲರೂ ಕೂಡ ಸಾಗಿಸಬೇಕಾಗಿದೆ. ಅಂತಹ ಒಂದು ದೀಪಾವಳಿ ಹಬ್ಬ ಇವತ್ತು ನಾಡಿನಾದ್ಯಂತ ಆಚರಿಸ್ಕೊಂಡು ಬರ್ತಾ ಇದ್ದಾರೆ. ಇವತ್ತು ನೋಡಿ, ದೀಪ ಹಚ್ಚೋದು ಒಂದು ಕಡೆ, ಪಟಾಕಿ ಹೊಡೆಯೋದು ಒಂದು ಕಡೆ. ಇವತ್ತು ಪಟಾಕಿ ಹೊಡೆಯೋದ್ರ ಬಗ್ಗೆ ಅಪರ ವಿರೋಧ ತುಂಬ ಇದೆ ನಮಗೆ. ಇವತ್ತು ಪರಿಸರ ಹಾನಿ ಆಗ್ತಾ ಇದೆ, ಗಾಳಿ ಕಲುಷಿತವಾಗ್ತಾ ಇದೆ. ಇವತ್ತೆಲ್ಲ ಪಟಾಕಿ ಅದು ರಾಸಾಯನಿಕಗಳಿಂದ ಮಾಡುವಂತಹದ್ದು. ಅದರಿಂದ ಪಟಾಕಿ ಹೊಡೆದಾಗ ಗಾಳಿಯಲ್ಲಿ ಗಾಳಿ ಕಲುಷಿತವಾಗಿ ಮನುಷ್ಯನ ಆರೋಗ್ಯದ ಮೇಲೆ ತುಂಬ ಕೆಟ್ಟ ಪರಿಣಾಮವನ್ನು ಬೀರ್ತಾ ಇದೆ. ಅವನ ಶ್ವಾಸಕೋಶದ ಮೇಲೆ ಪರಿಣಾಮ ಬೀರ್ತದೆ, ಅವನ ಆರೋಗ್ಯದ ಮೇಲೆ ಕೆಟ್ಟ ಪರಿಣಾಮ ಬೀರ್ತದೆ, ಉಸಿರಾಟದ ತೊಂದರೆ ಆಗ್ತದೆ ಅನ್ನುವಂತಹ ಕೂಗು ಇವತ್ತೆಲ್ಲ ಕಡೆ ಕೇಳ್ತಾ ಇರುವಂತಹದ್ದು. ಆದರೂ ಒಂದು ರೀತಿ ಅದೇನು ಹಸಿರು ಪಟಾಕಿಗಳನ್ನು ಹೊಡಿಬೇಕು ಅಂದರೆ, ಹಸಿರು ಪಟಾಕಿ ಅಂದರೆ ಅದರಿಂದ ಏನು ಪರಿಸರಕ್ಕೆ ಹಾನಿ ಆಗೋದಿಲ್ಲ ಅಂತೇಳಿ ಭಾವಿಸ್ಕೊಂಡಿರುವಂತಹವರು. ಅದು ಎಲ್ಲಿದೆಯೋ ಅದು ಹೆಂಗೆ ಬರ್ತದೋ ಗೊತ್ತಿಲ್ಲ ಅದೆಲ್ಲ. ಒಟ್ಟಿನಲ್ಲಿ ಪಟಾಕಿ ಹೊಡೆಯುವಂತಹದ್ದಕ್ಕಿಂತಲೂ ಕೂಡ ನಾವು ಒಳ್ಳೆಯ ಬೆಳಕಾಗಿ ಬದುಕುವಂತಹದ್ದು ಮುಖ್ಯವಾಗಿ.